Audio Jungle. Audio Jungle.
Ganga ಬಾರಿನ ಬಗ್ಗೆ ಪತ್ರಿಕೆ ಮುಖಾಂತರ ಮತ್ತು ಫೋನ್ ಮುಖಾಂತರ ಸಾಕಷ್ಟು ತಾವೆಲ್ಲರೂ ಕೂಡ ಮಾತನಾಡಿದ್ದೀರಿ. ಅದಕ್ಕಾಗಿ ಕಾನೂನು ರೀತಿಯಾಗಿ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಯಾಕಂದರೆ ನಮ್ಮಲ್ಲಿ ಅದು ಕಾಪಿ ಇಲ್ಲ. ಅದಕ್ಕೆ ನಾನು ಇವತ್ತು ಶರಣವ್ರ ಜೊತೆಗೆ ಹೇಳಿ, ಎಕ್ಸೈಸ್ ಆ್ಯಕ್ಟ್ನಲ್ಲಿ ಏನೇನು ಕಾನೂನು ಅವ, ಏನೇನು ಅವ, ನನಗೆ ಡೀಟೇಲ್ ತಂದು ಕೊಟ್ಟರೆ ಕಾನೂನು ಪ್ರಕಾರ 100ಕ್ಕೆ 100% ಕಾನೂನು ಪ್ರಕಾರ ನಾವು ಆ್ಯಕ್ಷನ್ ತಗೋತೀವಿ. ಅದು ಎರಡನೇ ಮಾತೇ ಇಲ್ಲ. ಯಾಕಂದರೆ ಇಲ್ಲಿ ಬಸವೇಶ್ವರ ಮೂರ್ತಿ ಇರೋದ್ರಿಂದ ಸ್ವಲ್ಪ ಭಾವನಾತ್ಮಕ ವಿಷಯ ಆಗ್ತದೆ. ಯಾಕಂದ್ರೆ ಅದು ಆ್ಯಕ್ಟ್ನಾಗೂ ಕೂಡ ಮಂದಿರ, ಗುಡಿ, ಶಾಲೆಗಳಿದ್ದಂಥ ಹಾಸ್ಪಿಟ್ಲ್ ಇರ್ತಾವೆ. ಅದಕ್ಕಾಗಿ ಇವತ್ತು ಹೇಳಿದ್ವಿ ನಾವು, ಏನೇನೋ ಎಕ್ಸೈಸ್ ಆ್ಯಕ್ಟ್ ತಂದು ಕೊಡ್ರಿ, ಅದ್ರ ಪ್ರಕಾರ ಏನ್ರೇ ಇತ್ತಂದ್ರೂ ಕೂಡ ಕಮಿಷನರ್, DC ಅವ್ರಿಗೆ ಹೇಳಿ ಇದ್ರ ಮ್ಯಾಗ ಕಾನೂನು ರೀತಿಯಾಗಿ ಏನೇನು ಆ್ಯಕ್ಷನ್ ತಗೊಳಕ್ ಸಾಧ್ಯ ಅದ, ಅದ್ರ ಪ್ರಕಾರ ತಗೊಳ್ತೀವಿ. ಕಮಿಷನರ್ ಇಲ್ಲ ಸರ್, ಏನೇನೋ ನಿಮ್ಮ ಪ್ರಕಾರ ಕಾನೂನು ಪ್ರಕಾರ ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ?
ಸರ್ ಸರ್
ಕೊಟ್ಟರು.
ಸಾರಾಯಿ ಮತ್ತು ಏನೇನೋ ಮಾಡ್ತೀವಿ ಅಂತೇಳಿ ಸ್ಟಾರ್ಟ್ ಆಗಿದೆ. ಅವ್ರು ಹೊರಗಡೆ ಇಟ್ಟು ಮಾಡ್ತಾ ಇದ್ದಾರೆ. ಅವ್ರು ನಾಳೆ ಮುಂಜಾನೆ ದುಕಾನ್ ತೆಗಿಬಹುದು. ಅದಕ್ಕೆ ದಯವಿಟ್ಟು ಬಸವೇಶ್ವರ ಚೌಕ್ ಇದೆ, ಜೊತೆಗೆ ಬಸವಣ್ಣನ ನಾಡಿಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಗೌರವ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಸಚಿವರು, ಜನಸಾಮಾನ್ಯರು, ಜನ ದಟ್ಟಣೆ ಇರ್ತಕ್ಕಂಥ ಪ್ರದೇಶ ಆಗಿದೆ. ಇಲ್ಲಿ ಅನೇಕ ದವಾಖಾನೆ ಇದೆ, ಹನುಮಂತರ ಗುಡಿ ಇದೆ. ಜೊತೆಗೆ ಇವತ್ತು ಇಡೀ ಆ ಗುಡಿ, ಆ ಹೋಟ್ಲು ಕೂಡ ಅತಿಕ್ರಮ ಆಗಿದೆ. ಮಾನ್ಯ ಕಮಿಷನರ್ ಗಮನ ತಂದೀವಿ, ಅವ್ರನ್ನ ಅಳತೆ ಮಾಡ್ತೀವಿ, ನೋಡ್ತೀವಿ ಅಂತಕ್ಕಂಥ ಉಡಾಫೆ ಉತ್ತರ ಕೊಡ್ತಕ್ಕಂಥ ಸರಿಯಲ್ಲ ಅದು. ಮಾನ್ಯ ಕಮಿಷನರ್ ಅವರು ಗಮನ ಹರಿಸಬೇಕು. ಒಬ್ಬ ಮುನ್ಸಿಪಾಲಿಟಿ ಮೆಂಬರ್ ಆಗಿರ್ತಕ್ಕಂಥ ಒಳಗೆ ಖಾತೆಗಳು ತಿದ್ದಿರ್ತಕ್ಕಂಥ ಕೂಡ ಅವ್ರು ಗಮನ ಹರಿಸಿದಾರೆ. ಅದಕ್ಕೆ ಅವ್ರು ದಯವಿಟ್ಟು ಮಾನ್ಯ ಸಚಿವರು ಅವ್ರಿಗೆ ಡೈರೆಕ್ಟ್ ಕೊಡ್ಬೇಕಂತಕ್ಕಂಥ ಒಂದು ಕಡೆ ವಿನಂತಿ ಮಾಡ್ತೀವಿ. ಇನ್ನೊಂದು ಕಡೆಗೆ ನಮ್ಮೆಲ್ಲರಿಗೆ ಅನಾನುಕೂಲ ಆಗ್ತಕ್ಕಂಥ ಬಸವೇಶ್ವರ ಚೌಕ ಇರ್ತಕ್ಕಂಥ ಗಂಗಾ ಬಾರನ್ನ ಓಪನ್ ಮಾಡಿದರೆ ದೊಡ್ಡ ರೀತಿಯಲ್ಲಿ ಅನಾಹುತ ಆಗ್ತದೆ. ಹೆಣ್ಮಕ್ಳು ತಿರುಗಾಡ್ತಾರೆ, ಮಕ್ಕಳು ಜನ ಬರ್ತಾರೆ, ದವಾಖಾನೆ ಹೋಗ್ತಾರೆ, ವ್ಯಾಪಾರಸ್ಥರು ಬರ್ತಾರೆ, ಅನೇಕ ದೊಡ್ಡ ರೀತಿಯಲ್ಲಿ ಗದ್ದಲ ಇರ್ತದೆ. ಇಂಥ ಪರಿಸ್ಥಿತಿ ಪೊಲೀಸರಿಗೆ ಕೂಡ ತೊಂದರೆ ಬರ್ತದೆ. ಪೊಲೀಸರು ಯಾವ ರೀತಿ ಅಂತಂದ್ರೆ ಇಲ್ಲಿ ಆಕ್ಸಿಡೆಂಟ್ಗಳಾಗ್ತಾವ, ಎಲ್ಲಷ್ಟು ಪೊಲೀಸರ ಮ್ಯಾಗ ಹಾಕ್ತೀವಿ ಅಥವಾ ಮುನ್ಸಿಪಾಲ್ಟಿ ಮ್ಯಾಗ ಹಾಕ್ತೀವಿ. ಆದ್ರೆ ಇಂಥ ಬಾರ್ ಓಪನ್ ಆಗೋದ್ರಿಂದ ಕುಡುವಿಗೆ ಇಲ್ಲೇ ಬೀಳ್ತಾರೆ, ಕುಡಿದು ಇಲ್ಲೇ ಹೆಣ್ಮಕ್ಳನ್ನ ಎಳಿಬಹುದು, ಅನೇಕ ಅಹಿತಕರ ಘಟನೆಗಳಾಗ್ತವೆ. ಅದಕ್ಕೆ ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ಕೂಡ ಡೈರೆಕ್ಷನ್ ಕೊಡಬೇಕು. ಅವರು ಮಾನ್ಯ ಸಚಿವರು ಜೊತೆಗೆ ಕಮಿಷನರ್ ಗಮನ ಕೊಟ್ಟಿದೆ ಮತ್ತು ಆಯುಕ್ತರು, ಏನು ಅಬಕಾರಿ ಆಯುಕ್ತರು ಪರ್ಮಿಷನ್ ಕೊಡ್ತಾರೆ. ಅದಕ್ಕೆ ಕೆಲವು 18 ಕಂಡೀಷನ್ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಅದು 40 ಮೀಟರ್ ಇರಬೇಕು, ಇನ್ನೊಂದು ಕಡೆ ಗುಡಿ ಗುಂಡಾರ ಇರ್ಬೋದು ಅಂತಕ್ಕಂಥ ಅನೇಕ ಷರತ್ತುಗಳು ಹಾಕಿದ್ದಾರೆ. ಅದರಲ್ಲಿ ಇವತ್ತು ಬಂದ್ರೆ ರದ್ದು ಮಾಡಬೇಕಂತ ಕೂಡ ಅದರಲ್ಲೇ ಮೆನ್ಷನ್ ಮಾಡಿದರು. 16ನೇ ಐಟಮ್ನಲ್ಲಿ ಈ ಯಾರೇ ಜನರ ಅಭಿಪ್ರಾಯ ಅಥವಾ ಜನಕ್ಕೆ ತೊಂದರೆ ಆಗ್ತದೆ ಅಂತಂದ್ರೆ ಅದು ರದ್ದು ಮಾಡ್ರಿ ಅಂತೇಳಿ ಇವತ್ತ ಜಿಲ್ಲಾಧಿಕಾರಿಗೆ ಅಧಿಕಾರ ಇದೆ ಅಂತ ಅಧಿಕಾರವನ್ನ ಮಾನ್ಯ ಸಚಿವರು ಉಪಯೋಗ ಮಾಡ್ಕೊಂಡಿದೆ. ನಮಗೆ ಒಂದು ಆಶ್ವಾಸನೆ ಕೊಡುವ ಮುಖಾಂತರ ಈ ನಮ್ಮ ಪರವಾಗಿ ನಿಂದಿರ್ತಕ್ಕಂಥ ನಂಬಿಕೆ ನಮಗಿದೆ. ಎಲ್ಲ ಚರ್ಚೆ ಮಾಡಿದ್ವಿ. ಅದಕ್ಕೆ ದಯವಿಟ್ಟು ಗಂಗಾ ಬಾರ್ ಬಾರನ್ನ ರದ್ದು ಮಾಡ್ರಿ ಅಂತೇಳಿ ವಿನಂತಿ ಮಾಡ್ಕೊಂಡು ಈ ಮನವಿ ಪತ್ರ ಕೊಡ್ತಾ ಇದ್ದೀವಿ. ದಯವಿಟ್ಟು ಅವರು ಮನವಿ ಪತ್ರ ತಗೊಂಡಿದೆ ನಮಗೆ ಒಂದು ಭರವಸೆ ನೀಡಬೇಕು.